ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ Shree Agamya channel ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಹಿಂದಿನ ವಿಡಿಯೋಗಳಲ್ಲಿ ರಾಯರ ವರ್ಧಂತಿ ಉತ್ಸವ, ರಾಯರ ಪಟ್ಟಾಭಿಷೇಕದ ಮಹೋತ್ಸವದಂದು ರಾಯರಿಗೆ ಮನೆಯಲ್ಲೇ ಆಗಿರ್ಬೋದು ಅಥವಾ ರಾಯರು ನೆಲೆಸಿರುವ ಮಠದಲ್ಲೇ ಆಗಿರ್ಬೋದು ಯಾವ ರೀತಿಯ ಸೇವೆಗಳನ್ನು ಮಾಡ್ಬೋದು ಅನ್ನೋದರ ಬಗ್ಗೆ ತಿಳಿಸಿಕೊಟ್ಟಿದ್ದೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ಕೆಲವೊಬ್ಬರಿಗೆ ಸ್ನೇಹಿತರೆ ಅನಿವಾರ್ಯ ಕಾರಣಗಳಿಂದ ರಾಯರ ವ್ರತವನ್ನು ಮಾಡಲಿಕ್ಕೆ ಆಗಿರೋದಿಲ್ಲ, ಹಾಗೆ ಮನೆಯಲ್ಲಿ ರಾಯರ ಮಠದಲ್ಲಿ ಸೇವೆಯನ್ನು ಸಹ ಮಾಡಲಿಕ್ಕೆ ಆಗಿರೋದಿಲ್ಲ. ಸಮಯದ ಒತ್ತಡ, ಕೆಲಸಗಳ ಒತ್ತಡದಿಂದ ಸೇವೆಗಳನ್ನು ಮಾಡಲಿಕ್ಕೆ ಆಗಿರೋದಿಲ್ಲ ಅಲ್ವಾ. ಅದೇ ರೀತಿ ಇನ್ನೂ ಸಹ ಕೆಲವೊಬ್ಬರು ತಾವು ಮಾಡುತ್ತಿರುವ ಕೆಲಸಗಳ ಮಧ್ಯದಲ್ಲಿಯೂ ಸಹ ಸಮಯವನ್ನು ಕೊಟ್ಟು ರಾಯರ ಅನುಗ್ರಹವನ್ನು ಪಡಿಲಿಕ್ಕೆ ವ್ರತ, ಪೂಜೆ, ಸೇವೆ ಎಲ್ಲವನ್ನ ಮಾಡಿರ್ತಾರೆ. ಇದು ಎಲ್ಲರಿಗೂ ಅನುಕೂಲವಾಗುವಂತೆ ಈ ಒಂದು ಸಣ್ಣ ಸೇವೆಯನ್ನು ಮಾರ್ಚ್ ಆರನೇ ತಾರೀಕು ರಾಯರ ಹುಟ್ಟುಹಬ್ಬದಂದು ಮಾಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗತ್ತೆ. ಈ ಒಂದು ಸೇವೆ ಮಾಡುವುದರಿಂದ ರಾಯರ ಅಪಾರವಾದ ಅನುಗ್ರಹ, ಪ್ರೀತಿ, ವಾತ್ಸಲ್ಯವನ್ನು ನೀವು ಪಡೆಯುತ್ತೀರಾ ಸ್ನೇಹಿತರೆ. ಹಾಗಾಗಿ ರಾಯರ ಅನುಗ್ರಹ ದೊರೆಯುವುದಂತೂ ಖಚಿತವಾಗಿರುತ್ತೆ, ಅದರಲ್ಲಿ ಸಂಶಯವೇ ಬೇಡ. ಅದರಲ್ಲೂ ಇನ್ನೂ ಸಹ ರಾಯರ ಸೇವೆಯನ್ನು ಮಾಡಿಲ್ಲ, ರಾಯರ ವ್ರತವನ್ನೂ ಸಹ ಮಾಡಿಲ್ಲ, ನಾವು ಏನು ಮಾಡಬೇಕು ಅಂತ ಯಾರಾದರೂ ಚಿಂತೆ ಮಾಡ್ತಾ ಇದ್ರೆ ರಾಯರನ್ನು ಮನಸ್ಸಿನಲ್ಲೇ ನೆನೆದು ಈ ಒಂದು ಸಣ್ಣ ಸೇವೆಯನ್ನು ಮಾಡಿ. ಇದೇ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಆರನೇ ತಾರೀಕು ಗುರುವಾರದಂದು ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯೋದಯದ ಸಮಯದಲ್ಲಿ ನಿಮ್ಮ ಮನೆಯಲ್ಲಿಯೇ ಯಥಾಪ್ರಕಾರವಾಗಿ ಗುರುರಾಯರ ಪೂಜೆಯನ್ನು ಮಾಡ್ತೀರಾ. ರಾಯರ ಮುಂದೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ರಾಯರಿಗೆ ಪ್ರಿಯವಾಗಿರುವ ಹೂವು, ಹಣ್ಣು, ನೈವೇದ್ಯಗಳನ್ನು ಇಟ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ತೀರಾ. ಅದಾದ ನಂತರ ನಿಮ್ಮ ಊರಿನಲ್ಲಿ ರಾಯರ ಮಠವಿತ್ತು ಅಂದರೆ ಅಲ್ಲಿಗೂ ಸಹ ಹೋಗಿ ರಾಯರ ದರ್ಶನವನ್ನು ಮಾಡಿ ರಾಯರ ಸೇವೆಯನ್ನು ಮಾಡ್ತೀರಾ ಅಲ್ವಾ. ಇದಾದ ನಂತರ ಸ್ನೇಹಿತರೆ, ನಿಮಗೆ ಯಾರಾದರೂ ಹಸಿದವರು ಕಂಡರೆ, ನಿರ್ಗತಿಕರು, ಬಡವರು ಅಥವಾ ಆರೋಗ್ಯದ ಸಮಸ್ಯೆಯಿಂದ ಇರುವವರು ಕಂಡರೆ ಅವರಿಗೆ ತಪ್ಪದೆ ಒಂದು ಎಳನೀರನ್ನು ಕುಡಿಸಿ. ಸ್ನೇಹಿತರೆ, ನೀವು ನಿಮ್ಮ ಮನಸ್ಸಿನಲ್ಲಿಯೇ ರಾಯರನ್ನು ಸ್ಮರಣೆ ಮಾಡಿಕೊಂಡು, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಎಂತಹ ಭಾರವಾದ ನೋವು, ದುಃಖ, ಚಿಂತೆ, ಕಷ್ಟಗಳು ಏನೇ ಇರಲಿ, ಒಮ್ಮೆ ರಾಯರನ್ನು ನೆನೆದು ನೀವು ಒಬ್ಬರಿಗೆ ಒಂದು ಎಳನೀರನ್ನು ತೆಗೆದುಕೊಡಿ. ಅದನ್ನು ಅವರು ಕುಡಿಬೇಕು. ಆಗ ಅವರು ನಿಮ್ಮನ್ನು ಹಾರೈಸ್ತಾರೆ. ಏನಂತ?
ಒಳ್ಳೆಯದಾಗಲಿ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ, ನಿಮಗೆ ಪುಣ್ಯ ಬರಲಿ ಅಂತ ಮನಸ್ಫೂರ್ತಿಯಾಗಿ ನಿಮ್ಮನ್ನು ಹಾರೈಸ್ತಾರೆ ಸ್ನೇಹಿತರೆ. ಆ ಒಂದು ಹಾರೈಕೆಯಿಂದ ನಿಮ್ಮ ಕಷ್ಟಗಳು ಕಳೀತವೆ, ಪುಣ್ಯ ವೃದ್ಧಿಯಾಗುತ್ತೆ ಸ್ನೇಹಿತರೆ. ಹಾಗೆ ತಿಳಿದು ತಿಳಿಯದೆ, ಅರಿತು ಅರಿಯದೆ ಮಾಡಿರುವ ಪಾಪ, ದುಃಖ, ದೋಷ, ದಾರಿದ್ರ್ಯಗಳು ಸಹ ಪರಿಹಾರವಾಗುತ್ತೆ. ಹಾಗಾಗಿ ಸ್ನೇಹಿತರೆ, ತಪ್ಪದೇ ರಾಯರ ಹೆಸರಿನಲ್ಲಿ ಈ ಒಂದು ಸೇವೆಯನ್ನು ಮಾಡಿ. ಎಷ್ಟೊಂದು ಒಳ್ಳೆಯದಾಗುತ್ತೆ ಗೊತ್ತಾ? ಆ ಒಳ್ಳೆಯದರಾಗುವ ಸೂಚನೆಯನ್ನು ಸ್ವತಃ ರಾಯರೇ ನಿಮಗೆ ನೀಡುತ್ತಾರೆ. ಇವಾಗಲೇ ರಾಯರಲ್ಲಿ ನಂಬಿಕೆ ಇಟ್ಟು ವ್ರತ ಸೇವೆಗಳನ್ನೆಲ್ಲ ಮಾಡಿದಿರಾ, ಅದರಲ್ಲಿಯೇ ವಿಶೇಷವಾಗಿ ರಾಯರನ್ನು ನೆನೆದು ಈ ಒಂದು ಸೇವೆಯನ್ನು ಮಾಡಿ ಸ್ನೇಹಿತರೆ. ಈ ಗುರುವಾರವೇ ಆಗಿರ್ಬೋದು, ಅಥವಾ ಪ್ರತಿ ಗುರುವಾರವೇ ಆಗಿರ್ಬೋದು, ಅಥವಾ ಇಂತಿಷ್ಟು ಗುರುವಾರಗಳೇ ಆಗಿರ್ಬೋದು, ನಾನು ರಾಯರ ಹೆಸರಿನಲ್ಲಿ ಈ ಒಂದು ಸೇವೆಯನ್ನು ಹಸಿದವರಿಗೆ, ನಿರ್ಗತಿಕರಿಗೆ, ಕಷ್ಟದಲ್ಲಿರೋರಿಗೆ ಅಥವಾ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ನಾನು ಎಳನೀರನ್ನು ಕೊಡಿಸ್ತೀನಿ, ಈ ರೀತಿಯಾದ ಒಂದು ಸೇವೆಯನ್ನು ಮಾಡ್ತೀನಿ ರಾಯರೇ ಅಂತ ರಾಯರ ಬಳಿ ನೀವು ಹೀಗೆ ಹೇಳ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಮೆಚ್ಚುತ್ತಾರೆ. ಯಾಕೆ ಅಂದರೆ ರಾಯರನ್ನು ನಾವು ಕಲಿಯುಗದ ಕಲ್ಪತರು ಅಂತ ಕರಿತೀವಿ. ಕಲ್ಪತರುವೆಂದರೆ ಕೇಳಿದ್ದನ್ನು, ಕಲ್ಪಿಸಿಕೊಂಡಿದ್ದನ್ನು ತಕ್ಷಣವೇ ಕೊಡುವ ಸ್ವರ್ಗಲೋಕದ ಒಂದು ಮರವಾಗಿದೆ. ಅದಕ್ಕಾಗಿಯೇ ತಾನೇ ರಾಯರನ್ನ ನಾವು ಕಾಮಧೇನು ಕಲ್ಪವೃಕ್ಷವೆನ್ನುತ್ತೇವೆ ಅಲ್ವಾ? ಯಾಕೆ ಅಂದರೆ ಈ ಕಲಿಯುಗದಲ್ಲಿ ನಮ್ಮ ಪ್ರೀತಿಯ ರಾಯರು ಕೂಡ ನಾವು ಕೇಳಿದ್ದನ್ನು ಕರುಣಿಸುವ ಕಲ್ಪತರುವಾಗಿದ್ದಾರೆ. ಅದಕ್ಕಾಗಿಯೇ ಸ್ನೇಹಿತರೆ, ಮರೆಯದೆ ರಾಯರ ಹೆಸರಿನಲ್ಲಿ ಈ ಒಂದು ಸೇವೆಯನ್ನು ಮಾಡಿ. ನಿಮ್ಮ ಕಷ್ಟದ ಬಾಧೆಗಳು ಏನೇ ಇದ್ದರೂ ಖಂಡಿತವಾಗ್ಲೂ ಪರಿಹಾರವಾಗುತ್ತವೆ. ರಾಯರು ನೀವು ಬಯಸಿದ್ದನ್ನು ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಕರುಣಿಸುತ್ತಾರೆ. ಹಾಗಾಗಿ ಸ್ನೇಹಿತರೆ, ತಪ್ಪದೆ ರಾಯರ ಹೆಸರಿನಲ್ಲಿ ಈ ಒಂದು ಸೇವೆಯನ್ನು ಮಾಡಿ. ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ. ಅನ್ನದಾನವು ಎಷ್ಟು ಶ್ರೇಷ್ಠವೋ ಹಾಗೆ ನೀರಿನ ದಾನವು ಅಷ್ಟೇ ಶ್ರೇಷ್ಠ. ಅದಕ್ಕಿಂತ ಮಿಗಿಲಾಗಿ ಎಳನೀರಿನ ದಾನವೂ ಸಹ ಅಷ್ಟೇ ಶ್ರೇಷ್ಠ ಸ್ನೇಹಿತರೆ. ಇವಾಗ ನೋಡಿ, ನಾವು ಪ್ರತಿಯೊಂದು ದೇವಾಲಯಗಳಲ್ಲಿ ದೇವರುಗಳಿಗೆ ಎಳನೀರಿನ ಅಭಿಷೇಕವನ್ನು ಮಾಡ್ತಾರೆ. ಹಾಗೆ ನಾವು ಕೂಡ ಮಾಡಿಸ್ತೀವಿ. ಯಾಕೆ ಅಂದರೆ ಎಳನೀರಿನ ಅಭಿಷೇಕ ಮಾಡಿಸೋದ್ರಿಂದ ಸರ್ವ ಸಂಪತ್ತುಗಳು ಸಹ ವೃದ್ಧಿಯಾಗುತ್ತೆ ಅಂತ ಇದೆ. ಹಾಗಾಗಿ ಸ್ನೇಹಿತರೆ, ನೀವು ಪ್ರತಿ ಗುರುವಾರ ರಾಯರ ಮಠಕ್ಕೆ, ರಾಯರು ನೆಲೆಸಿರುವ ಬೃಂದಾವನಕ್ಕೆ ಅಭಿಷೇಕಕ್ಕೆ ಅಂತ ಎಳನೀರನ್ನು ಕೊಡ್ತಾ ಬನ್ನಿ. ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆಗಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಇನ್ನೂ ಸಹ ನಾವು ರಾಯರ ವ್ರತವನ್ನು ಮಾಡಿಲ್ಲ, ರಾಯರಿಗೆ ಸೇವೆಗಳನ್ನು ಸಹ ಮಾಡಿಲ್ಲ, ನಮಗೆ ಕೆಲಸದ ಒತ್ತಡಗಳಿದೆ, ನಾವು ರಾಯರ ಮಠಕ್ಕೂ ಸಹ ಹೋಗೋಕ್ಕಾಗಲ್ಲ ಅನ್ನೋರು, ನೀವು ಎಲ್ಲಿರ್ತೀರೋ, ಏನು ಕೆಲಸ ಮಾಡ್ತಿರ್ತೀರೋ, ಯಾವ ಸ್ಥಳದಲ್ಲಿರ್ತೀರೋ ಅಲ್ಲಿಯೇ ನೀವು ರಾಯರನ್ನು ನೆನೆದು ಈ ಒಂದು ಸೇವೆಯನ್ನು ಮಾಡಿ. ರಾಯರು ಅನುಗ್ರಹಿಸೋದು ನಿಮ್ಮ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಪ್ರತಿಯೊಂದು ರೀತಿಯಲ್ಲೂ ನಮಗೆ ನಾವು ರಾಯರ ಪೂಜೆಯನ್ನೇ ಮಾಡಿ ರಾಯರ ಸೇವೆಯನ್ನೇ ಮಾಡಿ ನಮಗೆ ಒಳ್ಳೆಯದಾಗಬೇಕು ಅಂತ ಇಲ್ಲ. ನಾವು ಮಾಡೋ ಒಳ್ಳೆಯ ಕೆಲಸಗಳಿಂದಲೂ ಸಹ ನಮಗೆ ರಾಯರ ಅನುಗ್ರಹ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆ ಸಾಧ್ಯವಾದಾಗ ರಾಯರ ಪೂಜೆ ಮಾಡ್ತೀವಿ, ರಾಯರ ಸೇವೆ ಮಾಡ್ತೀವಿ, ರಾಯರ ವ್ರತವನ್ನು ಸಹ ಮಾಡ್ತೀವಿ. ಒಂದೊಮ್ಮೆ ಅನಿವಾರ್ಯ ಕಾರಣಗಳಿಂದ ನಾವು ಯಾವುದೋ ಒಂದು ಕೆಲಸದ ಒತ್ತಡದಲ್ಲಿರ್ತೀವಿ, ನಾವು ನೆನೆಸ್ಕೊಳ್ತೀವಿ, ರಾಯರೇ ನಾನು ಇಂತಹ ಒಂದು ಕೆಲಸದ ಒತ್ತಡದಲ್ಲಿದ್ದೀನಿ, ಆದರೂ ಸಹ ನಾನು ನಿಷ್ಠೆಯಿಂದ ನಿಮ್ಮನ್ನು ಮನಸ್ಸಿನಲ್ಲೇ ಸ್ಮರಣೆ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಹೆಸರಿನಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ನೀವಿರೋ ಸ್ಥಳದಲ್ಲೇ ರಾಯರನ್ನು ನೆನೆದು ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಈ ಗುರುವಾರವೇ ಆಗಿರ್ಬೋದು ಅಥವಾ ಪ್ರತಿ ಗುರುವಾರವೇ ಆಗಿರ್ಬೋದು, ಅದೇ ರೀತಿ ನಿಮಗೆ ಸಂತೋಷವಾದಾಗಲೇ ಇರ್ಬೋದು, ಹಾಗೆ ಏನಾದರೂ ಒಂದು ಸಮಸ್ಯೆಗಳಾದಾಗಲೇ ಇರ್ಬೋದು, ರಾಯರನ್ನು ನೆನೆದು ಈ ಒಂದು ಸೇವೆಯನ್ನು ಮಾಡಿ. ನೀವು ಯಾರಿಗಾದರೂ ಎಳೆನೀರನ್ನು ಕೊಡಿಸಿದಾಗ ಅವರಿಂದ ಶುಭ ಹಾರೈಕೆ ಸಿಗುತ್ತಲ್ಲ, ಆಗ ನಿಮಗೆ ಎಷ್ಟು ಸಂತೋಷ ಆಗುತ್ತೆ, ಏನೋ ಒಂದು ಒಳ್ಳೆಯದಾಗುತ್ತೆ ಅಂತ ಅನಿಸುತ್ತೆ ಸ್ನೇಹಿತರೆ. ಆವಾಗ ನೀವೇ ಸ್ವತಃ ನನಗೆ ಹೇಳ್ತೀರಾ, ಯಾಕೆ ಅಂದರೆ ಅದರಿಂದ ಆಗೋ ಒಳ್ಳೆಯದು ನಮ್ಮ ಜೀವನದಲ್ಲಿ ನಮ್ಮನ್ನು ಎತ್ತರದ ಸ್ಥಾನಕ್ಕೆ ಬೆಳೆಯುವಂತೆ ಮಾಡುತ್ತೆ, ರಾಯರ ಅನುಗ್ರಹವನ್ನು ಕರುಣಿಸುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ಒಂದು ಸೇವೆಯನ್ನು ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ನನ್ನ ಶುಭ ಹಾರೈಕೆಯೊಂದಿಗೆ ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.